ಬಶಾ, ಲೇ ಬಶಾ, ಬಶಾ, ಮನೆಯೊಳಗೆ ಯಾರು ಇಲ್ಲಲ್ಲ ಇವ್ರ? ಮನೆಯೊಳಗೆ ಯಾರೂ ಇಲ್ಲ. ಸ್ವಲ್ಪ ಏನ್ರ ಖಬರ್ ಐತಿ ನಿಮಗ? ನಿನಗ ನಿನ್ನ ಗಂಡಗ ರೊಕ್ಕ ಕೊಡೋದೇನ್ರ ಸ್ವಲ್ಪ ನೆನಪೈತಿ ಇಲ್ಲ?
ಕೊಡ್ತೀವಿ ತಗೋರಿ.
ಯಾವಾಗ ಕೊಡ್ತೀರಿ ರೊಕ್ಕ? ಇಸ್ಕೊಳ್ಬೇಕಾರ ಒಂದ್ ಚೆನ್ನಾಗಿ ಇಸ್ಕೋತೀರಿ, ರೊಕ್ಕ ಕೊಡ್ಬೇಕಾರ ಗೊತ್ತಾಗಲ್ಲ, ನೆನಪಾಗಲ್ಲ.
ನೀವು ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ. ದಾರಿ ಒಳಗ್ ನಿಂದ್ರಸ್ಕೊಂಡು ಯಾರು ನೋಡಿದ್ರಂದ್ರ ನಮ್ ಮರ್ಯಾದ ಕಮ್ಮಿ ಆಕೈತಿ.
ಹೌದ್ರಿ, ಅಷ್ಟ್ ಮಾತಾಡಕ್ಕೆ ರೊಕ್ಕ ಕೊಟ್ಟು ಮಾತಾಡ.
ಆಯ್ತು ತಗೋರಿ, ಕೊಡ್ತೀನಿ ನಾನು.
ಕೊಡ್ತೀರಿ, ನಂಗೆ ರೊಕ್ಕ ಕೊಡೋದು ಗೊತ್ತೈತಿ, ಇಸ್ಕೊಳ್ಳೋದು ಗೊತ್ತೈತಿ, ಹೆಂಗ್ ಗೊತ್ತೈತಿ ನನಗೆ.
ಹಾಳಾದ್ ನನ್ ಜೀವನ. ನಮ್ಮವ್ವ ಇವ್ ಕೊಟ್ಟು ಎಲ್ಲಾ ಹಳ್ಳ ಹಿಡಿಸ್ಬಿಟ್ಲು. ಮಗು ಇಟ್ಟ ಅಳಾಕತೈತಿ ಅಂದ್ರು ಹೆಂಗ ಕುಡ್ದ್ ಮಕ್ಕೊಂಡ ನೋಡು. ಕುಡ್ದ್ ಹೆಂಗಾರ ಬಿದ್ದಿದ್ರು ಹಾಳಾಗಿರಿಲ್ಲ. ಮೈ ತುಂಬಾ ಸಾಲ ಮಾಡಿ ಕುಂತ್ ಬಿಟ್ಟಾನ. ಸಾಲಗಾರ ಬೇರೆ ಮನಿ ಅಂತಕ್ ಬರುದು, ಸಾಲ ಕೊಡು ಸಾಲ ಕೊಡು ಅಂತ ಕೇಳುದು. ಕೂಸಿಟ್ಟು ಅಳಾಕತೈತಿ, ಕೇಳಂಗಿಲ್ಲ ಒಂಚೂರುನು. ಪುಟ್ಟಿ, ಏನ್ ನೀರ್ ಕುಡಿತಿ? ಊಟ ಮಾಡ್ತಿ? ಏನ್ ಬೇಕು ಹೇಳ, ನಾ ಮಾಡ್ಕೊಡ್ತೀನಿ. ಪುಟ್ಟಿ, ಏನ್ ಬೇಕು ಹೇಳವ, ನಾನ್ ನಿನಗ್ ಮಾಡ್ಕೊಡ್ತೀನಿ. ಒಂದ ಒಂದ್ಸತಿ, ಒಂದ ಒಂದ್ಸತಿ ಯವ್ವ ನನಗ್ ಇಂಥದ್ ಬೇಕಂತೇಳಿ ಬಾಯ್ ಬಿಟ್ಟು ಮಾತಾಡ ಯವ್ವ. ದೇವ್ರ ಎಷ್ಟರ ನನ್ ಪ್ರಶ್ನೆ ಮಾಡ್ತಿದ್ದ ನಂತೀನಿ ನಾನು. ಗಂಡನ್ ಕೊಟ್ಟ, ಇಂಥವನ್ ಕೊಟ್ಟ, ಜಗತ್ನಾಗ ಎಲ್ಲಾರ್ಗು ಮಕ್ಳನ್ ಕೊಟ್ಟಾನ. ಎಲ್ಲಾರ ಮಕ್ಳು 3-4 ವಯಸ್ಸಿಗೆ ಮಾತಾಡಿ ಯವ್ವ ನನಗ್ ಅಂತದ್ ಬೇಕು ಇಂಥವ್ ಬೇಕು ಅಂತ. ನನ್ ಮಗಳು ಇಟ್ಟು ದೊಡ್ಡದಾದ್ರು ಒಂದಿನ ಯವ್ವ ಅಂದಿಲ್ಲ. ಆ ಯವ್ವ ಅಂತ ಕೇಳ್ಬೇಕಂತಂದ್ ಎಷ್ಟ್ ಆಸೆ ಇಟ್ನವ. ಏನ್ ಬೇಕ್ ಹೇಳ, ನೀ ಕೇಳಿದ್ ನಾ ಮಾಡ್ಕೊಡ್ತೀನಂತ. ತ್ರಾಸ್ ಮಾಡ್ಕೋಬೇಡ. ನಿನಗ್ ಏನ್ ಬೇಕ್ ಹೇಳುವ?
ಏ ಏ
ಏನ್ ಏನಾತಂತ ಕೇಳ್ತಿ? ನಿನ್ನ ಮಾರ್ಯಾಗರ ಮಣ್ಣ್ ಹಾಕ್ಲಿ. ಹಾ, ಮೈ ತುಂಬಾ ಸಾಲ ಮಾಡ್ಕೊಂಡು ಹೆಂಡು ಮಕ್ಕಳನ್ನ ಎಲ್ಲಾರ ದುಡ್ಯಾಕ್ ಕಳ್ಸಾವ್ರ ನೀವು. ಕುಡ್ದ್ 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 ಹೆಂಗಾಗಿ ನೋಡು, ಕೂಸು ಇಲ್ಲೇ ಅಳ್ಕೊಂತ ಕುಂತೈತಿ, ಅಟ್ಟು ತಿಳಿಯಂಗಿಲ್ಲ. ನೀ ಕುಡ್ದಿದ್ರು ನನಗ್ ಚಿಂತೆ ಇರ್ತಿರ್ಲಿಲ್ಲ, ಕುಡ್ದ್ ಹಾಳಾಗಿ ಹೋಗ್ಲಿ, ನಾನೇ ದುಡ್ಡು ತಂದ್ ಹಾಕ್ತಿದ್ದೆ ನಿನಗ. ಸಾಲ ಮಾಡ್ಕುಂತಿಯಲ್ಲ, ಸಾಲ್ಗಾರ ಮನಿ ಬಾಕ್ಲಿಗೆ ಬರ್ತಾನ ಇನ್ನ ಅರ್ಧ ತಾಸ ಆದ್ರ. ಎಟ್ಟಂತ ಸುಳ್ಳು ಹೇಳ ಅವ್ನ್ ನಾಳೆ ಕೊಡ್ತೀನ ನಾಡ್ದು ಕೊಡ್ತೀನ ನಾ ಕೈ ಕಾಲ್ ಬಿಡ್ಬೇಕು. ಹೋಗ್, ನೀ ಮಾಡಿದ ಸಾಲ ಮೊದಲ್ ತೀರಿಸ್ ಬಾ, ಇಲ್ಲ ನಮ್ಮನ್ನ ಕೊಂದ್ ಬಿಡು ಎಲ್ಲಾರ ತಗೊಂಡೋಗಿ. ನನಗ ಸಾಲ್ಗಾರ ಮುಂದ್ ಹೋಗಿ ನಿಂದ್ರಕ್ ಆಗವಲ್ದು, ಎಟ್ಟಂತ ತಡ್ಕೋಬೇಕ? ಹಾ, ಏ ಮತ್ ಹೆಂಗ್ ಕುಂತ ನೋಡ್ ಕುಡ್ಕೊಂತ.
ಏ ಓಯ್
ಎದ್ದು ಎದ್ದು ಸಂಸಾರ ಮಾಡ್ತಾರ ಅಂತ.
ಓಯ್ ಬಿಡ. ಏ ಗಂಡ ಮರ್ಯಾದೆ ಇಲ್ಲ ಈಗ.
ಮರ್ಯಾದೆ ನಿನಗ್ ಮರ್ಯಾದೆ ಕೊಡ್ಬೇಕ ನಾನು? ಹೊಡಿದ ಅಷ್ಟಲ್ಲ, ಜಾಡ್ಸ್ ಎದಿ ಓದಿಬೇಕ ಅನಸ್ತತಿ. ಆದ್ರೂ ಬಿಟ್ ಹೊಂಟಿನಿ, ನಿನ್ ಪುಣ್ಯ ಅಂತ ತಿಳ್ಕೊ. ನನ್ನಂತ ಏನ್ ಸಿಕ್ಕಿದ್ ಯಾವತ್ತು ಬದ್ಲಾಕಿ ಅನ್ನಿ, ನೀ ಬದ್ಲಾಗುದಿಲ್ಲ. ನನ್ ಹಣೆ ಬರ್ನ ಎಷ್ಟೈತ್ ಅನ್ಕೋಬೇಕ್ ನಾ ಇನ್ನ.
ಏನು ಅಣ್ಣ, ಯಾವಾಗ ನೋಡಿದ್ರು ದಿಂಗನಾಗ ಇರ್ತಿಯಲ್ಲ, ಕುಡಿಯಾಕ ರೊಕ್ಕ ಎಲ್ಲಿಂದ ಬರ್ತಾವ?
ರೊಕ್ಕ ರೊಕ್ಕ ಇಲ್ಲಿಂದ ಇಲ್ಲಿ ಚಡ್ಡಿಯಿಂದ ಉದಿರ್ತಾವ.
ಏನು ಅಣ್ಣ, ಕುಡಿಯೋದ್ ನಿಷೇಧಾಗ ಪ್ಯಾಂಟ್ ಯಾವ್ದು ಚಡ್ಡಿ ಅನ್ನೋದು ಗೊತ್ತಾಗಲ್ತ ನಿನಗ?
ಏಯ್
ಪ್ಯಾಂಟ್ ಹಾಕೊಂಡೆ.
ರೊಕ್ಕ ಎಲ್ಲಿ ಬರ್ತಾವ ಅಂತ ಹೇಳ. ನಿನಗ್ ರೊಕ್ಕ ಬೇಕಾ ಏನು ಎಣ್ಣೆ ಬೇಕಲ್ಲೇ ಅಂದಿಲ್ಲ.
ರೊಕ್ಕ ಬೇಕು ಅಣ್ಣ, ರೊಕ್ಕ.
ರೊಕ್ಕ ಬೇಕಾ?
ಹ್ಮ್.
ಇಲ್ಲಿ ರೊಕ್ಕ ಸಿಗ್ತಾವ ಎಲ್ಲ ಈ ಭೂಮಿನ ಕೆಬರ್ರ ಕೆಬರ್ರ ರೊಕ್ಕ ಸಿಗ್ತಾವಲ್ಲ ಏನಿಲ್ಲ ಕೆಬರ್ರಿಲ್ಲ. ಏ ಕೆಬರ್ ರೊಕ್ಕ ನಾ ಇಲ್ಲಿ ರೊಕ್ಕ ತಗೊಳದ ಕಾಡುವಲ್ಲಿ ಕೆಬರ್ಲೆ ಕೆಬರ್ರೆ.
ಯಾವ ಇವ ಕುಡಿದ ನಿಷೇಧಾಗ ಏನೇನ ಮಾತಾಡತಾನ.
ಏ ಏನೆಲ್ಲ ಕುಡುಕ್ರ ಮಾತಾಡೋದ ಸತ್ಯ.
ಆ ಮಾಡವ, ಆ ಮಾಡ, ಆ ಮಾಡ. ಉಗುಳ್ಬೇಡ, ಒಂದ್ ಕೊಡ್ತೀನಿ ಆ ಮಾಡು.
ಏ ರೊಕ್ಕ ಕೊಡೋದೈತಿ, ತಪ್ಪಿಸ್ಕೊಂಡ್ ಅಡ್ಡಾಡ್ತಿ. ನಿಲ್ಲಿ, ಏ ನಿಲ್ಲೆ ಇಲ್ಲಿ, ಏ ನಿಲ್ಲೆ ಇಲ್ಲಿ, ಏ ನಿಲ್ಲೆ ಇಲ್ಲಿ, ಏ ನಿಲ್ಲೆ ನಿಲ್ಲೆ. ಹಾ ಏ ರೊಕ್ಕ ಇಸ್ಕೊಳ್ಬೇಕಾದ್ರೆ ಇಸ್ಕೋತಿ ಚಂದಂಗ, ರೊಕ್ಕ ವಾಪಸ್ ಕೊಡಕ್ ಬರಕಲ್ಲ.
ಕೊಡ್ತೇನೆ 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 ಅಣ್ಣ, ಕೊಡ್ತೇನೆ ಕೊಡ್ತೇನೆ ಅಣ್ಣ.
ಯಾವಾಗ ಯಾವಾಗ ಕೊಡದ, ಯಾವಾಗ ಕೊಡದ, ಯಾವಾಗ?
ನೀನು ಎಷ್ಟು ಬೇಕು ಅಷ್ಟು ರೊಕ್ಕ ಕೊಡ್ತೀನಿ,
ರೊಕ್ಕ ಇಸ್ಕೊಳ್ಬೇಕಾದ್ರೆ ಚಂದಂಗ್ ಬಂದು ಇಸ್ಕೋತೀರಿ, ರೊಕ್ಕ ವಾಪಸ್ ಕೊಡಕ್ ಬರಂಗಿಲ್ಲ.
ಕೊಡ್ತೇನೆ.
ಎಲ್ಲಿ ಕೊಡ್ತಿ? ತಪ್ಪಸ್ಕೊಂಡು ಅಡ್ಡಾಡ್ತಿಲ್ಲ, ಗೊತ್ತಾಗಲ್ಲ ನಿನಗೆ. ನಾಳೆ ಮನೆಗೆ ಬರ್ತೀನಿ ಮಗನ, ರೊಕ್ಕ ಕೊಡ್ಲಿಲ್ಲ ಅಂತಂದ್ರೆ ಅವಾಗ ಮಾಡ್ತೀನಿ ನಿನಗೆ.
ಇಲ್ಲ ಕೊಡ್ತೇನೆ.
ಬಶಾ, ಲೇ ಬಶಾ, ಬಶಾ, ಮನೆ ಒಳಗೆ ಯಾರು ಇಲ್ಲಲ್ಲ ಇವ್ರ? ಮನೆ ಒಳಗೆ ಯಾರೂ ಇಲ್ಲ.
ಪುಟ್ಟಿ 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 ಪುಟ್ಟಿ, ನನ್ ಮಗಳು ಪುಟ್ಟಿ
ಯಾಕ ಏನಾಯ್ತು? ಏನಾಯ್ತು?
ಪುಟ್ಟಿ, ಹಿಂಗಾಗ್ಬಾರ್ದು, ನನ್ ಮಗಳಿಗೆ ಹಿಂಗಾಗ್ಬಾರ್ದು. ಪುಟ್ಟಿ ಮಕ್ಕೋ ನೀನು,
ಏನಾಗ್ಯದ? ಏನಾಗ್ಯದ ನಿನಗ? ಮಗಳು ಹಿಂಗ್ ಮಕ್ಕೊಂಡಾಳ, ಏನಾಗೈತ್ ನಿನಗ? ಹಿಂಗ್ ಯಾಕೆ ಮಾಡಾಕತ್ತಿ?
ನೀವು ಮಕ್ಕೋರಿ, ನೀವು ಮಕ್ಕೋರಿ, ನಾ ಪುಟ್ಟಿನ ಮನ್ಗಿಸ್ತೇನೆ.
ನಾ ಮಲ್ಕೊಲಿ? ಆರಾಮದಿಲ್ ನೀ?
ಹಾ, ನಾ ಆರಾಮದೇನಿ, ಬೇಡ, ನೀವು ಮಕ್ಕೋರಿ.
ನೀರ್ ತಂದ್ಕೊಳ್ಳಿ, ನೀರ್ ಕುಡ್ತಿ?
ನಾ ಇರುತ್ತನ ಅಷ್ಟ ನನ್ ಮಗಳಿಗೆ ಊಟ ಮಾಡ್ಸೋದು, ನಾ ಇರುತ್ತನ ಅಷ್ಟ ನನ್ ಮಗಳನ್ನ ನೋಡ್ಕೊಳ್ಳೋದು. ನನ್ ಮಗಳಿಗೆ ಲಗ್ನನೂ ಆಗಂಗಿಲ್ಲ, ಆಕಿಗ್ ದೇವ್ರ ಬುದ್ಧಿನೂ ಹಾಕಂಗಿಲ್ಲ. ಹುಟ್ಟುತ್ಲನ ನನ್ ಮಗಳು ಹಿಂಗಾದಳ. ಒಂದ್ ವೇಳೆ ನಾ ಸತ್ತೆ ಅಂದ್ರ ಸಾಲ್ಗಾರಿಗ್ ನನ್ ಮಗಳು, ನನ್ ಮಗಳು ಹಿಂಗಾಗೋದ್ ನನ್ ಕೈಲಿ ನೋಡಕ್ ಆಗುದಿಲ್ಲ. ನನ್ ಮಗಳಿಗೆ ಹಂಗ ಆಗ್ಬಾರ್ದು, ನನ್ ಮಗಳಿಗೆ ಹಂಗ ಆಗ್ಬಾರ್ದು.
ಏ, ಏನ್ ಮಾಡತ್ತಿ ನೀನ? ನನ್ನ ಮಗಳು ಏನ್ ಮಾಡಾಕತ್ತೀನಿ?
ಪುಟ್ಟಿ ಪುಟ್ಟಿ ಹಿಂಗಿರೋದ್ ನನ್ ಕೈಲೇ ನೋಡಕ್ ಆಗಂಗಿಲ್ಲ. ನೀ ಅಂತೂ ಸತ್ರು ಕುಡಿದ್ ಬಿಡಂಗಿಲ್ಲ. ನಿನಗ್ ಬದಲಾವಣೆ ಅನ್ನೋದ ಇಲ್ಲ ಜೀವನದಾಗ. ನಾ ಇರು ಮಟ್ಕ ಆಟ ನನ್ ಮಗಳು ಚಂದ, ನಾ ಇಲ್ಲಂದ್ರ ಆಕೆಗ್ ಯಾರು ಇಲ್ಲ. ನನ್ ಮಗಳು ಹಿಂಗಿದ್ದ ನರ್ಕ ಅನ್ಭವ್ಸದ್ ನನಗ್ ನೋಡಕ್ ಆಗುದಿಲ್ಲ. ಆ ಸಾಲ್ಗಾರ ಬ್ಯಾಡ, ನನ್ ಮಗಳು ಇಲ್ಲಿ ಆರಾಮಿರ್ಲಿಕ್ಕೂ ಪರವಾಗಿಲ್ಲ, ಸ್ವರ್ಗದಾಗ ಹೋಗಿ ಆರಾಮಿರೋಳಕ ಬಿಡ. ನೀನು ನೀ ಬದ್ಲಾಗುದಿಲ್ಲ, ಬಿಡು ನೀನು.
ಬಿಡ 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 ಬಿಡ, ನೀ ಹೇಳ್ತೇನೆ, ಬಿಡ ಬಿಡ, ನೀ ಹೇಳ್ತೇನೆ. ಮಗಳು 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 ಅಂತಂದು ಮೂರ್ ಹೊತ್ತು ಮಗಳನ್ನ ಆರೈಕೆ ಮಾಡಾಕತ್ತಿ. ಮುದ್ದು ಮಾಡಿ ಬೆಳೆಸಿ ಕೂಸಿನಂಗ ಆಕಿ ದೊಡ್ಡಕ್ಕೆ ಆದ್ರೂನು ಆಕಿಗೆ ತುತ್ತು ಮಾಡಿ ಉಣಿಸ್ತಿ. ನಿನಗ ಆಕಿಗೆ ಸಾಯ್ಸಂಗ ಹೆಂಗ ಮನಸ್ಸು ಬರಕತ್ತೈತೆ? ಯಾಕೆ ಹಿಂಗ್ ಮಾಡಾಕತ್ತೀನಿ?
ನನ್ ಮಗಳು ಜೀವಂತ ಇದ್ದು ಇರ್ಲಾರ್ದಂಗ ಆಕಿ ಇಷ್ಟ್ ದೊಡ್ಡಾಕೆ ಆದ್ರು ಅದಾಳ ಇಲ್ಲ ಅನ್ನೋಂಗ್ ಬದುಕಾಕತ್ತಾಳ. ಆಕಿಗೆ ಈ ಜೀವನದಿಂದ ಆಕಿಗೆ ಮುಕ್ತಿ ಕೊಡ್ಬೇಕ್ ನಾನು. ಆಕಿನ್ ಹಿಂಗ್ ನನ್ ಕೈಲೇ ನೋಡಕ್ ಆಗುದಿಲ್ಲ. ಮಗಳ, ನನ್ ಮಗಳನ್ನ ನನ್ ಕೈಲೇ ಹಿಂಗ್ ನೋಡಕ್ ಆಗುದಿಲ್ಲ. ನೀವಂತ್ರ ಯಾವತ್ತೂ ಬದ್ಲಾಗುದಿಲ್ಲ. ಬದ್ಲಾಕಿರ ನೀವು ನಿಮ್ ಕೈಲೇ ಬದ್ಲಾಗಕ್ಕಾಗತ್ತಾ? ನನ್ ಮಗಳನ್ನ ನನ್ನ ಚಲೋ ಇಟ್ಕೊಳಕ್ ಆಗತ್ತಾ? ಮಗಳ, ನನ್ ತಪ್ಪಾತವ. ನನ್ ಮಗಳ ಹಿಂಗಿರೋದ್ ನೋಡಕ್ ಆಗುದಿಲ್ಲ. ಕುಡಿದ್ ಬಿಡ್ತೀರಾ ನೀವು? ನಮ್ಮಿಬ್ಬರು ಚಲೋ ನೋಡ್ಕೋತೀರಾ ನೀವು? ಆಗಂಗಿಲ್ಲಲ್ಲ.
ಕುಡಿಯೋದ್ ಬಿಟ್ರೆ ಎಲ್ಲ ಸರಿ ಹೋಕತಿ.
ಹಾ,
ಕುಡಿಯೋದ್ ಬಿಡ್ತೇನೆ. ನನ್ನ ಮಗಳನ್ನ ದೊಡ್ಡ ಆಸ್ಪತ್ರೆಗೆ ತೋರಿಸ್ತೀನಿ, ಯಾವ್ದಾರ ದೊಡ್ಡ ಸಿಟಿ ಕರ್ಕೊಂಡೋಗಿ ತೋರಿಸ್ತೀನಿ, ಸುಧಾರಣೆ ಮಾಡ್ತೀನಿ. ನೀ ಇನ್ನೊಮ್ಮೆ ಇಂಥ ಕೆಲಸ ಮಾಡಬಾರ್ದು.
ಕುಡಿದ್ ಬಿಡ್ತೀನಂತ ಮಾತ್ ಕೊಡ್ರಿ.
ಕುಡಿಯೋದ್ ಬಿಡ್ತೀನಿ ಮಗಳ, ಕುಡಿಯೋದ್ ಬಿಡ್ತೇನೆ.